ಈಗ ಮಳೆ ಹೋತಪ್ಪ ಅಂದ್ರೆ ಬಂದು ಕೇಳ್ತಾರ. ಅಲ್ಲಿ ಹೋಗಿ ಸೀತಾಮ್ಮನ ಹತ್ರ ಉಡಿ ತುಂಬಿ ಅಲ್ಲಿ ಗುರುಗದ್ದಿಗೆ ಅಂತ ಐತಿ ಮರಳು ಸಿದ್ಧರದು, ಅಲ್ಲಿ ಹೋಗಿ ಪೂಜೆ ಪುನಸ್ಕಾರ ಮಾಡಿ ಸಪ್ಪನ ಅನ್ನ, ಆಗ ಸಪ್ಪನ್ ನುಚ್ಚ್ರಿ, ನುಚ್ಚ ಹಾಲ ಬೆಲ್ಲ ನೈವೇದ್ಯ ಮಾಡಿ ಅಲ್ಲಿ ಬೇಡ್ಕೊಂಡ್ರಪ್ಪ ಅಂದ್ರೆ ಒಂದು 2 ದಿನದ 3 ದಿನದ ಮಳೆ ಆಗ್ತದ.
ಹ್ಮ್ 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 ಇವೆಲ್ಲ ಆಗ್ಯಾವ, ಈಗೂ ಹಾಕವ್.
ಹ್ಞೂ ರೀ, ಆಗ್ಯಾವ್ರಿ ಆಗ್ಯಾವ, ಈಗಲೂ ಆಗ್ತಾವ್ರಿ, ಈಗಲೂ ಆಗ್ತಾವ.
ಹ್ಮ್ ಅಲ್ರಿ.
ಇದು ಸೀತಿಮನಿ ಮೂಲ, ಸೀತಿಮ 360 ಮಠಕ್ಕೆ ಸೀತಿಮನಿನ ಮೂಲ ಮಠ ಏನ್ರಿ.
ಹ್ಮ್ ಹ್ಮ್ ಮೂಲ ಹ್ಮ್
360 ಮಠ ಏನದಾವು, 365 ಮಠಕ್ಕೂ ತಾಯಿ ಸೀತಿಮನಿ ಅಂತ ಅದಕ್ಕೆ ಮೂಲ ಹೆಸರು.
ಹ್ಮ್ ಅವು
ವೀರ ಬಸವಂತರಾಯ ದೇವ್ರು ಏನ್ ಮಾಡಿದ್ರು, ಆ ಸೀತಿಮನಿ ಒಳಗೆ ಜೀವಂತ ಸಮಾಧಿಸ್ಥರಾದ್ರು.
ಇದು ಎಷ್ಟನೇ ಇಸ್ವಿ ಮತ್ತು ಏನಾರ?
1700 1600 ವರ್ಷದ ಹಿಂದಿನ ನೋಡ್ರಿ.
1600 ಇತಿಹಾಸ ಪ್ರಾಚೀನ ಕಾಲದಾಗ.
ಹಾ ಹಾ ಹ್ಞೂ ರೀ,
ಹ್ಞೂ. ನಮಸ್ಕಾರ ವೀಕ್ಷಕರೇ, ಎಂದಿನಂತೆ ನಮ್ಮ Mitraloka ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತು ನಾವು ಒಂದು ಪ್ರಸಿದ್ಧವಾದಂಥ ಮಠಕ್ಕೆ ಬಂದಿವಿ. ಅದು ಯಾವುದಂದ್ರ ಮರುಳಸಿದ್ಧ ಧರ್ಮರ ಮಠ. ಅದು ಇರುವುದು ಬಾಗಲಕೋಟೆ ಜಿಲ್ಲಾ ರಾಂಪುರ ಗ್ರಾಮದಲ್ಲಿ. ಈ ಮಠದ ಒಂದು ಪರಂಪರೆ ಹೆಂಗೈತಂದ್ರ, ಗುರುಗಳ ಪವಾಡಗಳು ಸಾಕಷ್ಟು ಅದಾವು. ಇಲ್ಲೇ ಪಕ್ಕದಲ್ಲಿ ಆಲೂರು ಅಂತ ಒಂದು ಗ್ರಾಮ ಐತಿ. ಆ ಆಲೂರಿನ ಗ್ರಾಮದ ಜನತೆ ಬಂದು ಅಪ್ಪರ ಕೇಳಿದ್ರಂತ, ಅಪ್ಪರ ನಮ್ಮೂರಾಗ ನೀರಿನ ದಾಹ ಬಾಳ ಐತಪ್ಪ ಯಪ್ಪ ಅಂತ ಕೇಳಿದಾಗ ಆ ಅಜ್ಜ ಆಲೂರಿಗೆ ತಮ್ಮ ಕುದುರೆಯ ಮುಖಾಂತರ ಆಲೂರು ಗ್ರಾಮಕ್ಕೆ ಹೋಗಿ ಆ ಕುದುರೆಗೆ ಹೇಳಿದ್ರಂತೆ, ಕುದುರೆಗೆ ನೀ ನೀರ್ ಬರ್ಬೇಕು ನೋಡ ಅಂತ ಹೇಳಿದ್ರಂತ. ಅದಕ್ಕ ಆ ಕುದುರೆ ಯಾವ ಜಾಗದಾಗ ಒದ್ದಿರ್ತೈತಿ ಆ ಜಾಗದಾಗ ಬೋರ್ ಹಾಕಿದ್ರ ಆ ಇಡೀ ಊರಿಗೆ ಆಗುವಷ್ಟು ನೀರ್ ಬಂತಂತ. ಆ ನಂತರ ಇನ್ನಿತರ ಯಾವ್ದಾರ ಊರ್ ಆ ಜಾಗದೊಳಗೆ ಬೋರ್ ಹಾಕಿರೋ ನೀರ್ ಬರಲಿಲ್ಲ ಅಂತ. ಇವತ್ತಿನವರೆಗೂ ಅದ ಬೋರಿನ ನೀರ ಎಲ್ಲ ಗ್ರಾಮಸ್ಥರಿಗೂ ಕುಡಿಯಾಕ ಉಪಯೋಗ ಆಗೈತಂತ. ಇದೊಂದು ಪವಾಡ ಅಲ್ಲ, ಇನ್ನೂ ಹಲವಾರು ಪವಾಡ ಅದಾವು. ಒಳಗ್ ಗುರುಗಳು ಅದಾರ, ಮತ್ತೇನೇನ್ ಪವಾಡ ಮಾಡ್ಯಾರ ಅಂತ ಅವ್ರ ಬಾಯಲ್ಲಿ ಕೇಳೋನು. ಬರ್ರಿ ಹೋಗೋಣ ಅಲ್ಲಿಗೆ. ನಮಸ್ಕಾರ ಬುದ್ಧಿಯರ.
ಸರಿ ಸರಿ,
ಮೊದಲು ಬುದ್ಧಿಯವ್ರನ್ನ ನಮ್ಮ Mitraloka ಚಾನಲ್ಗೆ ಆದರದಿಂದ ಪ್ರೀತಿಯಾಗಿ ತಮ್ಮನ್ನ ಸ್ವಾಗತ ಮಾಡ್ಕೊಂತಂತೆ ಬುದ್ಧಿ.
ನಮಗೂ ಸ್ವಾಗತ.
ತಮ್ಮ ಆಶೀರ್ವಾದ
ಗುರು ಮರಳ ಸಿದ್ದೇಶ್ವರ ಸದಾಕಾಲ ತಮ್ಮ ಮೇಲೆ ಇರಲಿ.
ನಮ್ಮ ಮೇಲೆ ಇರಲಿ ಬುದ್ಧಿ. ಬುದ್ಧಿಯರ್, ನಾವೀಗ ಬಂದಿದ್ದ ವಿಷಯ ಈ ಮಠದ ಪರಂಪರೆ ಮತ್ತು ಈ ಮಠದ ಬೆಳವಣಿಗೆ ಮತ್ತು ನೀವು ಭಕ್ತರಿಗೆ ಧಾರ್ಮಿಕವಾಗಿ ಆರ್ಥಿಕವಾಗಿ ನಿಮ್ಮ ಕಾರ್ಯ ವೈಖರಿಗಳೇನು ಎಂಬುದನ್ನ ನಮಗೆ ತಿಳಿಸ್ಕೊಡಬೇಕು ಬುದ್ಧಿ.
ಹ್ಞೂ, ಇದು ಉಜ್ಜಯಿನಿ ಪೀಠದ ಜಗದ್ಗುರು ಮರಳು ಸಿದ್ದೇಶ್ವರ ಶಿಷ್ಯವರ್ಗದ ಮಠ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ಉಜ್ಜಯಿನಿ ಪೀಠದ ಜಗದ್ಗುರು ಮರಳು ಸಿದ್ದೇಶ್ವರರು ಚಂದ್ರಮ್ಮ ತಾಯಿಯಿಂದ ಚಂದ್ರಮ್ಮ ತಾಯಿಗೆ ಅವರು ಆಶೀರ್ವಾದ ಮಾಡಿ ಲೋಕ ಸಂಚಾರ ಮಾಡುತ್ತಾ ನಮ್ಮ ಸೀತಾಗಿರಿ ಗ್ರಾಮಕ್ಕೆ ಗುಡ್ಡಕ್ಕೆ ಬಂದು ಅಲ್ಲಿ ಅವ್ರು ತಪಸ್ ಮಾಡಿ, ಅವ್ರು ತಪಸ್ ಮಾಡೋ ಕಾಲಕ್ಕೆ ಬೇವೂರು ದೇಶಮುಖರು ಅವ್ರಿಗೆ ದರ್ಶನ ತಗೊಂಡ್ರು.
ಹ್ಞೂ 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 ಭಾಳ ಸಿದ್ದೇಶ್
ಮರಳು ಸಿದ್ದೇಶ್ವರಿ ದರ್ಶನ ತಗೊಂಡು ಅವ್ರಿಗೇನಂದ್ರು, ನಮ್ಮ ರಾಜ್ಯದೊಳಗೆ ನೀವು ಇರ್ಬೇಕಪ್ಪ, ಮಹಾತ್ಮರು ಎಲ್ಲಿಂದ ಬಂದಿರೋ ಏನೋ, ಇಲ್ಲೇ ನೀವು ಉಳಿಬೇಕಂತ ತಿಳ್ಕೊಂಡು ಇಲ್ಲಿ ಒಂದು 200 ಎಕರೆ ಗಟ್ಟಲೆ ಅವ್ರಿಗೆ ಜಮೀನು ಕೊಟ್ಟು ಸೀತಮ್ಮನ ಒಂದು ಗಿರಿ ಕೆಳಗೆ ಸೀತಿಮನಿ ಊರು ಅಂತೇಳಿ ಅಲ್ಲಿ ಒಂದು ಊರು ಸ್ಥಾಪನೆ ಮಾಡಿ ಅಲ್ಲಿ ಒಂದು ಮಠ ಸ್ಥಾಪನೆ ಮಾಡಿದ್ರು ಅವರು ಮರಳು ಸಿದ್ದರ ಕೈ ಮ್ಯಾಗ.
ಹ್ಮ್ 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 ಹ್ಞೂ ಹ್ಞೂ
ಅವರ ಶಿಷ್ಯ ವರ್ಗದ ಒಬ್ಬರು ವೀರ ಬಸವಂತರಾಯ ದೇವರನ್ನವ್ರನ್ನ ಅಲ್ಲಿ ಉಸ್ತುವಾರಿಗೆ ಬಿಟ್ಟು ಅವ್ರು ಹೋದರು.
ಇದು ಎಷ್ಟನೇ ಇಸ್ವಿ ಮತ್ತು ಏನಾರ?
1700 1600 ವರ್ಷದ ಹಿಂದಿನ ನೋಡ್ರಿ.
1600 ಇತಿಹಾಸ ಪ್ರಾಚೀನ ಕಾಲದಾಗ.
ಹಾ ಹ್ಞೂ ರೀ, 1916 1700 ವರ್ಷ ಲೆಕ್ಕದ ಐತ್ರಿ ಇದು.
ಹ್ಞೂ ರೀ. ಹ್ಮ್
ಅಲ್ಲಿ ಅವ್ರು ಬೇವೂರು ದೇಶಮುಖರು ಇವ್ರ ಗುರುಗಳು ಬೇಕಂತ ಇಟ್ಕೊಂಡು ಸಿಟಿಮನಿ ಒಳಗೆ ಮಠ ಕಟ್ಟಿ ಅಲ್ಲೆಲ್ಲ ಏನ್ ಮಾಡಿದ್ರು, ವೀರ ಬಸವಂತರಾಯರು ಅಲ್ಲಿ ಏನೋ ಅವ್ರು ತಪಸ್ ಮಾಡ್ಕೊಂತ ಅಲ್ಲಿ ಉಳಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಸೇವಾ ಮಾಡೋದಕ್ಕೆ ಕಾಳಂಗಿ ಸ್ವಾಮಿಗಳು ಅಂತ ಹೇಳಿ ಧರ್ಮರ ಮೂಲ ಪುರುಷರು ಮರುಳಸಿದ್ರು ಮತ್ತು ಕಾಳಂಗಿ ಸ್ವಾಮಿಗಳು ಅವ್ರು ಬಂದು ಅಲ್ಲೇ ಇವರು ತಪಸ್ ಮಾಡ್ತಕ್ಕಂಥ ಸ್ಥಳದೊಳಗೆ ಸೇವಾ ಮಾಡ್ಕೊಂತ ಉಳಿದ್ರು.
ಹ್ಮ್ ಹ್ಮ್
ಮುಂದೆ ಅವರು ವೀರ ಬಸವಂತರಾಯ ದೇವ್ರು ಏನ್ ಮಾಡಿದ್ರು, ಆ ಸಿತಿಮನೆ ಒಳಗೆ ಜೀವಂತ ಸಮಾಧಿಸ್ಥರಾದರು.
ಅಲ್ರಿ.
ಇದು ಸಿತಿಮನಿ ಮೂಲ ಸೀತೆಯಿಂದ 360 ಮಠಕ್ಕೆ ಸಿತಿಮನಿನ ಮೂಲ ಮಠ ಏನ್ರಿ.
ಹ್ಮ್ ಹ್ಮ್ ಮೂಲ ಹ್ಮ್
360 ಮಠ ಏನದಾವು, 365 ಮಠಕ್ಕೂ ತಾಯಿ ಸೀತಿಮನಿ ಅಂತ ಅದಕ್ಕೆ ಮೂಲ ಹೆಸರು.
ಹ್ಮ್ ಅವೆಲ್ಲ ಮಠ ನಮ್ಮ ರಾಜ್ಯದೊಳಗ ಅದಾವ,
ನಮ್ಮ ಕರ್ನಾಟಕದೊಳಗೆ ಭಾಳ ಅದಾವ್ರಿ, ಮಹಾರಾಷ್ಟ್ರದೊಳಗೂ ಸ್ವಲ್ಪ ಅದಾವ.
ಮಹಾರಾಷ್ಟ್ರ ಮತ್ತು ಕರ್ನಾಟಕದೊಳಗ ಅದಾವ.
ಕರ್ನಾಟಕ ಮಹಾರಾಷ್ಟ್ರ ಹಿಂಗದಾವು.
ಮೂಲ ಸ್ಥಾನ ಸೀತಿಮನಿ.
ಸೀತಿಮನಿ ಮೂಲ ಸ್ಥಳನ ಸೀತಿಮನಿ. ಅಲ್ಲಿಂದ ಸೀತಿಮನಿಯಿಂದನ ಚಂದ್ರಗಿರಿ ಆಗಿದ್ರು.
ಚಂದ್ರಗಿರಿ.
ಚಂದ್ರಗಿರಿ ಆಗಿದ್ದು ಸೀತಿಮನಿ, ಚಂದ್ರಗಿರಿ, ಅರಳದಿಲ್ಲಿ, ಆಲೂರ, ಹೆಗ್ಗನದಡ್ಡಿ ಇವು ಮೂಲ ಪ್ರಮುಖ ಮಠಗಳು.
ಹ್ಮ್ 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 ಮಠ.
ಜನಿವಾಡ, ಶಿವನಾಕ್ವಾಡಿ ಏನ್ರಿ, ಇದು ಮಹಾರಾಷ್ಟ್ರದೊಳಗೆ ಬರ್ತದೆ ಶಿವನಾಕ್ವಾಡಿ.
ಹ್ಮ್ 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 ಹ್ಮ್
ಮಹಾರಾಷ್ಟ್ರ ಒಳಗೆ ಏನಪ್ಪಾ ಅಂತಂದ್ರ ಅಲ್ಲಿ ಬಹಳ ಭವ್ಯವಾದ ಮಠ ಶೇಡಶಾಳ ಮತ್ತು ಶಿವನಾಕ್ವಾಡಿ ಒಳಗ.
ಹ್ಮ್ ಹ್ಮ್
ಈಗ ಸೀತಿಮನಿ ಮಠದೊಳಗ ಪಾರಂಪರಿಕವಾಗಿ ಪ್ರತಿ ವರ್ಷ ಒಂದು 3-4 ಸಲ ಜಾತ್ರೆ ಆಗ್ತದೆ.
ಜಾತ್ರೆ ಹ್ಮ್ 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 ಹ್ಮ್
ಮಾರ್ನಮಿ ಒಳಗ, ಶಿವರಾತ್ರಿ ಒಳಗ ಏನ್ರಿ, ಮತ್ತು ಶ್ರಾವಣದೊಳಗ ಜಾತ್ರೆ ಆಗ್ತದ್ರಿ, ದಸರಾದೊಳಗ ಆಗ್ತದ.
ದಸರಾ
ಶಿವರಾತ್ರಿಯಾಗ ಒಂದ್ ತಿಂಗಳು ದೊಡ್ಡ ಕಾರ್ಯಕ್ರಮ.
ಇಲ್ರಿ.
ಈಗೆಲ್ಲ ಪೂರ ಎಷ್ಟು ಧರ್ಮರ ಮಠಗಳು ಅದಾವ್ರಿ ಈ ಮಠದೊಳಗೂ ಕಾರ್ಯಕ್ರಮ.
ಈ ಮಠದೊಳಗ ಆಕತ್ರಿ. ಹ್ಮ್
ಈಗ ಮ್ಯಾಲೆ ಅರಳದಿನ್ನಿ, ಸೀತಿಮನಿ, ಚಂದ್ರಗಿರಿ, ತಿಮ್ಮಾಪುರ್ ರೀ, ಹಾ ರೀ, ಇಲ್ಲಿ ಗುಳಬಾಳ ಒಳಗ, ಚಿಕ್ಕುಬಾಳ ಒಳಗ ಅಲ್ಲೆಲ್ಲ ಮಠಗಳು ಹಿಂಗದಾವ್ರಿ.
ಹ್ಮ್ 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 ಹ್ಮ್
ಹಾ ರೀ. ಅದಕ್ಕಾಗಿ ಅವು ಪ್ರತಿ ವರ್ಷನೂ ಇವು ರೈತರ ಒಂದು ಮಠ ರೀ.
ಮಠ ಹ್ಮ್
ಹಾ, ರೈತರು ಎಲ್ಲ ತಂದು ಇಲ್ಲಿ ಜ್ವಾಳ ಕಾಳ ಕೊಡೋದು, ಇವ್ರ ಕೈ ಮ್ಯಾಗ ಬೀಜ ಇಸ್ಕೊಂಡ್ ಹೋಗೋದು, ಅವೇ ಬಿತ್ತೋದು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬಹಳ ಪಾರಂಪರಿಕವಾಗಿ ರೈತರಿಗೆ ರೈತರ ಮಠನೇ ಇದು.
ಹ್ಮ್
ಭಕ್ತರ ಒಂದು ರೈತರ ಮೂಲ ಅಂದ್ರೆ ಈ ಮಠದ ಒಂದು ಪರಂಪರೆ ಏನು, ಪ್ರತಿ ವರ್ಷ
ಎಲ್ಲಾ ಸಮುದಾಯದ ರೈತರು ಇಲ್ಲಿ ಬಂದು ಸೇವಾ ಮಾಡ್ತಾರೆ.
ಎಲ್ಲ ಸಹ ಎಲ್ಲಾ ಸಮುದಾಯದವರು ಸೇವೆ ಮಾಡ್ಕೊಂತ.
ಹ್ಮ್
ಮತ್ತು ವಿಶೇಷ ಏನಂದ್ರೆ ಚಂದ್ರಮ್ಮ ತಾಯಿದ ಒಂದು ಪೂಜಾದ ನಿಯಮ, ಎಲ್ಲಾ ಸಮಾಜದವ್ರಿಗೂ ಆಕಿ ಇಲ್ಲಿ ಪೂಜೆ ಐತಿ. ಈಗ ವಿಶೇಷವಾಗಿ ಗುಲ್ಬರ್ಗಾ ಜಿಲ್ಲಾದೊಳಗ ಸಿಂದಗಿ ತಾಲೂಕು, ಅಫಜಲ್ಪುರ, ಜೇವರ್ಗಿ ಇಲ್ಲೆಲ್ಲಾ ಕಡೆ ಕೆಲವೊಂದು ಎಲ್ಲಾ ಸಮಾಜದವರಿಗೂ ಆಕಿನ ಪೂಜೆ ನೇಮ ನಿತ್ಯ 4 ಹೊತ್ತು ಪೂಜೆ ರೀ. ಈ ಮಠದ ಮೂಲ ಪೂಜೆ 4 ಹೊತ್ತು.
ಮಾಡ್ತಾರೆ. ಹ್ಮ್ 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 ಹ್ಮ್
ಬೆಳಗ್ಗೆ ದರ್ಶನಾಗ 5 ಗಂಟೆಗೊಮ್ಮೆ, 10 ಗಂಟೆಗೊಮ್ಮೆ, ಸಂಜೆ 6 ಗಂಟೆಗೊಮ್ಮೆ, ರಾತ್ರಿ 8 ಗಂಟೆಗೊಮ್ಮೆ ಪೂಜೆಗಳು ನಡೀತಾವ್ರಿ. ಈ ಮೂಲ ಮಠದೊಳಗ ಸ್ವಾಮಿಗಳಿಗೆ ಪಟ್ಟಾಧಿಕಾರ ಇಲ್ಲ.
ಹ್ಮ್ ಮಠದ ಕುದುರೆ ಬಂದಂತ್ರಿ.
ಮಠದ ಕುದುರಿನ ಪಟ್ಟಾಧಿಕಾರ. ಯಾವಾಗ ರಾಮದೇವ್ರ ತಲೆಯಿಂದಲೂ ಬಂದಿದ್ದೀವಿ ಏನ್ರಿ.
ಹ್ಞೂ ರೀ,
ರಾಮದೇವನ ಏನೋ ಒಂದು ರಾಮಾಯಣದೊಳಗೆ ಏನೋ ಐತಿ ನೋಡ್ರಿ, ಬಿಲ್ಲು ಬಾಣಗಳು, ಸಿಂಹಾಸನ, ಪಾದಿಕೆ ಪೂಜೆ, ನವಲಗರಿ, ಬೆತ್ತ ಮತ್ತು ಐವಿಧ್ಯಗಳು ಮತ್ತು ಕುದುರಿನ ಪಟ್ಟಾಧಿಕಾರ ಮಾಡೋದು ಏನ್ರಿ.
ಐತ್ರಿ. ಹೌದು. ಹ್ಮ್ ಹ್ಮ್
ಆ ಕುದುರೆಗೆ ಪೂಜೆ ಸಲ್ಲಿಸೋದು, ಆ ಕುದುರಿನ ಉತ್ಸವ ಮೂರ್ತಿ ಇಲ್ಲಿ ಏನ್ರಿ.
ಹ್ಮ್ ಹ್ಮ್
ಮತ್ತೀಗ ಸಿಂಹಾಸನಗಳು ಏನದಾವಲ್ರಿ ಇವು, ಇವು ಮನ್ಸದ ಸಿಂಹಾಸನಗಳು.
ಹ್ಮ್
ಹಿಂದೆ ಅವ್ರು ದೇವ್ರು ಕುಂತು ಅವು ಇದನ್ನ ಮಾಡಿ ಪೂಜೆ ತಗೊಂಡು ಹೋದ ಸಿಂಹಾಸನಗಳು.
ಹ್ಞೂ
ಇವು ವರ್ಷಕ್ಕೊಂದ್ಸಲ ಶಿವರಾತ್ರಿ ಒಳಗ ಬಬಲಾದಿ ಮಠದವ್ರು ಬರ್ತಾರ.
ಹ್ಮ್ ಬರ್ತಾರೆ.
ಸಿಟಿ ಮನೆಗೆ ಬಂದು, ಚಂದ್ರಗಿರಿಗೆ ಬಂದು ಇಲ್ಲೆಲ್ಲ ಅವರು ದೇವಿ ಗುಡಿ ಗಿಡಿ ತುಂಬಿ ಇಲ್ಲಿ ಪ್ರಸಾದ ಮಾಡಿಸಿ ಇಲ್ಲಿಂದ ಮುಂದೆ ಅವ್ರು ತಮ್ಮ ಬಬಲಾದಿಗೆ ಹೋಗಿ ಹೇಳಿಕೆ ಮಾಡ್ತಾರ.
ಹ್ಮ್ ಹ್ಮ್
ಅಲ್ಲೆಲ್ಲ ಇದೇನು ಕಾಲಜ್ಞಾನ ಸಾರ್ತಾರ ಏನ್ರಿ.
ಹ್ಮ್ ಹ್ಮ್
ತಾಯಿ ಸಿಟಿ ಮನಿ, ಬಾಯಿ ಬಬಲಾದಿ, ನುಡಿ ಕೊಡೆಕಲ್ಲ, ಗುರುಮನಿ ಉಜ್ಜಯಿನಿ, ಗಾಳಿ ಮನಿ ಹೆಗ್ಗರದಡ್ಡಿ, ಬೆಂಕಿ ಮನಿ ಆಸಂಗಿ ಅಂತ ಪಂಚಪೀಠದ ಉಪಪೀಠಗಳು ಇವು ಆರು.
ಹ್ಮ್ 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 ಉಪಪೀಠಗಳು. ಹ್ಞೂ
ಪಂಚಪೀಠದ ಉಪಪೀಠಗಳು ಇವು 6 ಪೀಠಗಳು.
ಹ್ಮ್
ಆದ್ರ ಮೂಲ ಎಲ್ಲಾ ಮಠಗಳಿಗೂ ಹೆಡ್ಡಪ್ಪ ಅಂದ್ರೆ ತಾಯಿನ ಸಿಟಿ ಮನಿ, ಸಿಟಿ ಮನಿನ ಮೂಲ ಸ್ಥಳ, ಮೂಲ ಸ್ಥಾನ.
ಹ್ಮ್ ಅದು ಮೂಲ ಸ್ಥಾನ ರೀ.
ಮತ್ತು ಅವರ ಧರ್ಮದ ಒಂದು ಗುರು ಪರಂಪರೆ ಮಠ ಏನೈತಿ ಮಧ್ಯಪ್ರದೇಶ ಉಜ್ಜಯಿನಿಲಿಂದ ಈಗ ಬಳ್ಳಾರಿ ಜಿಲ್ಲಾಕ್ಕೆ ಅದು ಟ್ರಾನ್ಸ್ಫರ್ ಆಗಿ ಬಂತು.
ಹೌದನ್ರಿ.
ಈಗ ಇರ್ತಕ್ಕಂಥ ಉಜ್ಜಯಿನಿ ಪೀಠದ ಶಿಷ್ಯವರ್ಗದ ಮಠ ಇದು ಏನ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಹಾದೇವ ಸ್ವಾಮಿಗಳು ಮೊದಲು ಪಟ್ಟದೇವರು.
ಭಟ್ಟದೇವ್ರು. ಹ್ಮ್
ಅಲ್ಲಿಂದ ಕಲ್ಯಾಣಮ್ಮ ತಾಯಿಯವರ ಲಾಸ್ಟ್ ಈ ಮಠಕ್ಕೆ ಅವ್ರು ಹೋದ್ಮೇಲೆ ಅದನ್ನ ಎಲ್ಲರೂ ಪೂಜೆ ಪುನಸ್ಕಾರ ನಿಯಮ ಹಿಂಗೆಲ್ಲ ಭಕ್ತಾದಿಗಳು ಒಬ್ಬೊಬ್ರನ್ನ ಪೂಜೆ ಕೇಳಿ ಎಲ್ಲೆಲ್ಲಿ ಯಾರ್ಯಾರು ಮಠದೊಳಗೆ ಪೂಜೆ ಮಾಡ್ತಾರೋ ಅವರ ಅದಕ್ಕೆ ವಾರಸಾದಾರರಾಗಿ ಅವರೇ ಅದಕ್ಕೆ ಸ್ವಾಮಿಗಳಾಗಿ ನಡ್ಸ್ಕೊಂಡು ಹೊಂಟಾರ್ರಿ ಏನ್ರಿ.
ಹ್ಮ್ ಹ್ಮ್ ವಾರಸದಾರ. ಹ್ಮ್ ಈಗ ಈ ಬುದ್ಧಿ ನೀವು ಈ ಮಠಕ್ಕ ಎಷ್ಟನೇ ಗುರುಗಳ್ರಿ, ಎಷ್ಟನೇ ತಲೆಮಾರಿನ ಗುರು?
ಹ್ಞೂ ಎಷ್ಟನೇದು? ಮಹಾದೇವ ಸ್ವಾಮಿಗಳು, ರಾಮಸ್ವಾಮಿ ಏನ್ರಿ.
ಎರಡು. ಹ್ಮ್
ಮಹಾದೇವ ಸ್ವಾಮಿಗಳು ಅವ್ರ ಶಿಷ್ಯರ ರಾಮಸ್ವಾಮಿಗಳು ಇವರು ಏನ್ರಿ.
ಹ್ಮ್ ಹ್ಮ್
ರಾಮಸ್ವಾಮಿಗಳು ಆದ್ಮೇಲೆ ಶಿವಲಿಂಗ ಸ್ವಾಮಿಗಳು, ಶಿವಲಿಂಗ ಸ್ವಾಮಿಗಳು ಆದ್ಮೇಲೆ ಮತ್ತೆ ಎರಡನೇ ರಾಮಸ್ವಾಮಿ ಅವ್ರು ನಾವು ಏನ್ರಿ.
ಹ್ಮ್ ಅಂದ್ರೆ ಆರನೇ ತಲೆಮಾರು. ಹೌದಾ?
ಇದು 6ನೇ ತಲೆಮಾರದಿಂದನೂ ಈ ಮಠಕ್ಕ ಮೂಲ ಪರಂಪರೆ.
ಹ್ಮ್ ಹ್ಮ್ ಅಂದ್ರೆ ಇಲ್ಲಿ ಈ ಮಠದ ಶಿಷ್ಯರು ರಾತ್ರಿ ಏನ್ರ ವಸ್ತಿ ಬಂದ್ರೆ ಇರಾಕ ವ್ಯವಸ್ಥೆ ಅಂತ
ಇದಕ್ಕ ಐತ್ರಿ. ಇಲ್ಲೆಲ್ಲ ಸಾಲಿ ಒಳಗೆ ರೂಮ್ ಕೊಡ್ತಾರ ನಮ್ಮ ಭಕ್ತರು ಬಂದಾರ ಅಂದ್ರ.
ಕೊಡ್ತಾರ. ಹ್ಮ್
ಇಲ್ಲಿ ಹಿಂದ ಮಂಗಲ್ ಮಂಟಪ ಅದ, ಈ ಗ್ರಾಮದ ಹಿರಿಯರು ಇವರೆಲ್ಲ ನಮ್ಗೆ ಸಹಕಾರದಿಂದ ಬಂದ ಭಕ್ತರಿಗೆ ಇಲ್ಲಿ ಅನುಕೂಲ ಮಾಡಿಕೊಡ್ತಾರ.
ಇದಕ್ಕೇನ್ ಟ್ರಸ್ಟ್ ಇಲ್ರಿ ಮಠಕ್ಕೆ?
ಟ್ರಸ್ಟ್ ಏನಿಲ್ರಿ.
ನಿಮ್ಮ ಒಂದು ಕಾರ್ಯವೈಖರಿ ಮೇಲೆ ನಡೆಯುವಂತ ಮಠ.
ಊರು ಹಿರಿಯರು, ದೈವ ಏನ್ರಿ ಮಠದ ಭಕ್ತ ಸುತ್ತ ಒಂದು 200 500 600 ಹಳ್ಳಿ ಅದಾವ್ರಿ ಮಠಕ್ಕ.
ಈ ಮಠಕ್ಕೆ ರೀ?
ಈ ಮಠಕ್ಕೆ ರೀ.
500 600.
ಹೌದು, ಮೊದಲು 1100 ಹಳ್ಳಿ ಅವು. ಅವೆಲ್ಲ ಕಲ್ಯಾಣಮ್ಮ ತಾಯಿಯವ್ರ ಕೈ ಮ್ಯಾಗ ಚಂದ್ರಗಿರಿಗೆ, ಅಳಂದಿನಿಗೆ, ಅಡಗಟ್ಟಿಗೆ, ಅಲ್ಲಿ ದುನ್ನೂರ್ ಮಠಕ್ಕೆ ಹಿಂಗೆಲ್ಲ ಇಷ್ಟು ಹಳ್ಳಿ ಬಿಟ್ಟು ಕೊಟ್ಟಾರ ಅವ್ರು. ಆ ಹಳ್ಳಿ ಒಳಗೆ ಪ್ರತಿ ವರ್ಷ ನಾವು ಸಂಚಾರಕ್ಕೆ ಹೋಗ್ತಿದ್ದೆವು. ಮೊದಲ ಪಟ್ಟದ ಕುದುರೆ ಇತ್ತಲ್ರಿ, ಆ ಕುದುರೆ ಬಂಡಿ ಎತ್ತ ತಗೊಂಡ್ ಹೋಗ್ತಿದ್ದೆವು.
ಈಗ ಇಲ್ಲನ್ರಿ?
ಈಗ ಪಟ್ಟದ ಕುದುರೆ ಹಳ್ಳ್ಯಾಗ ಹೋಗ್ಯದ್ರಿ. ಈಗ ಹೋಗ್ಯದ್ರಿ.
ಹೋಗೈತೇನ್ರಿ?
ಮಠದ ಶಿಷ್ಯರು ಅದನ್ನ ತಗೊಂಡ್ ಹೋಗಿರ್ತಾರ. ನಮಗೇನದ ಹುನಗುಂದ ತಾಲೂಕದವ್ರ ಭಕ್ತರು ಒಂದು 20 ಲಕ್ಷ ರೂಪಾಯ್ದ ಒಂದು ಗಾಡಿ ಕೊಟ್ರು. ಆ ಗಾಡಿನ ಮೊನ್ನೆ ಮತ್ತೆ ಮೊನ್ನೆ ಭಕ್ತರು ಒಂದು ಕೊಟ್ರು. ಹಿಂಗ ಈಗ ಇತ್ತಿತ್ಲಾಗ ಗಾಡಿ ಮ್ಯಾಗ ಓಡಾಡ್ತಾರೆ. ಎಲ್ಲೆಲ್ಲಿ ಫಂಕ್ಷನ್ ಅದ ಅಲ್ಲಿ ಹೋಗ್ತಿರ್ತಾರೆ. ಎಲ್ಲಿ ಭಕ್ತರು ಇಲ್ಲಿ ಬರ್ಬೇಕ್ರಿ ನಮ್ಮ ಊರಿಗೆ ಅಂದ್ರೆ ಹೋಗಿ ಅಲ್ಲಿ ಹೋಗಿ 2 ದಿವಸ 5 ದಿವಸ ಹಿಂಗಿರ್ತೇವು. ಅಲ್ಲಿ ದೇವ್ರ ಮುಂದೆ ನಂದಾದೀಪ ಇಡ್ತಾರ, ದಿವಸ ಹೋಳಿಗೆ ಪ್ರಸಾದ ಮಾಡಿಸ್ತಾರ ಬಂದ್ ಭಕ್ತಾದಿಗಳಿಗೆ. ಅದು ಏನ್ ಮೊದಲಿನ ಒಂದ್ ಸಂಪ್ರದಾಯ ಐತಲ್ರಿ, ಅದು ಉಳಿಸ್ಕೊಂಡ ಹೊಂಟೇವು. ಈಗೂನು ಮಠದ ಪಟ್ಟದ ಕುದುರೆ ತೊಗೊಂಡ್ ಹಳ್ಳ್ಯಾಗ ಹೋಗೋದೇನ್ ಬಿಟ್ಟಿಲ್ರಿ.
ಬಿಟ್ಟಿಲ್ರಿ.
ಬಿಟ್ಟಿಲ್ಲ. ಪ್ರತಿಯೊಂದು ಹೋಗ್ತಾರೆ.
ಅಜ್ಜಾರ್ ಪವಾಡಗಳು ಏನಾರ ಅದಾವನ್ರಿ ಜನರಿಗೆ?
ಪವಾಡಗಳನ್ನ ಬಹಳ ಪವಾಡಗಳನ್ನ ಮಾಡ್ಯಾರ ಅವ್ರು.
ಅದ ಏನ್ ಮಾಡ್ಯಾರ ನಿಮಗ್ ಗೊತ್ತಿದ್ದಷ್ಟ?
ಏನ್ರಿ, ಅವರೆಲ್ಲ ರಾಮಸ್ವಾಮಿ ಅವ್ರ ಹಿಂದ ಅವರೆಲ್ಲ ನೀರು ನೋವು ತೀರ್ಥ ಮಾಡ್ಯಾರ. ಹ್ಞೂನ್ರಿ. ಮತ್ತೆ ನಮ್ಮ ಆಲೂರು ಗ್ರಾಮಕ್ಕ ಮಿಡಿಚ್ ಅಂತ ಹೇಳಿ ಸಿಕ್ಕಾಪಟ್ಟಿ ಮಿಡಿಚ್ ಬಂದು ಎಲ್ಲಾ ಬೆಳಿ ನಾಶ ಮಾಡಾಕತ್ತಿದ್ವು ಅಂತ. ಅವಾಗ ಬಂದು ಅಜ್ಜಾರಿ ಕೇಳೋಣ ಅವರು, ಸೀತಮ್ಮನ ಹೊಂಡದ ನೀರ್ ತೊಗೊಂಬರಿಪ್ಪ ಆಶೀರ್ವಾದ ಮಾಡ್ತೀನಿ ಅಂತ ತೊಗೊಂಬಂದು ಆಧಾರ ಹಾಕಿ ಕೊಟ್ರ ಮರುದಿವ್ಸ ಮುಂಜಾನೆ ಅದನ್ನೆಲ್ಲ ಹೋಗಿ ನದಿನ ಜಳಕ ಮಾಡಿ ಎಲ್ಲಾ ಹೊಲಗೊಳಗೆ ಹೊರತು ಹೋಗಿ ನೋಡಿಬಿಟ್ರೆ ಒಂದು ಹುಳುಗಳು ಇದ್ದಿದ್ದಿಲ್ಲ.
ಅದೆಲ್ಲ ಪವಾಡನ?
ಹಾ, ಪವಾಡನ.
ಮತ್ತೆ ಬುದ್ಧಿ?
ಏನ್ರಿ, ಮತ್ತ ಅವರು ಅಜ್ಜಾರು ಇವ್ರೇನು ಶಿವಲಿಂಗ ಸ್ವಾಮಿಗಳು ಅಂತಿದ್ರಲ್ರಿ, ಇವರು ಸಿದ್ಧಾಟಿಗೆ ಅವರು ಬರೀ ಆನಂದದೊಳಗೆ ಇರೋರು. ಬಹಳ ಜನರು ನಮ್ಮೂರೊಳಗ ಬಹಳ ಜನರಿಗೆ ಆಶೀರ್ವಾದ ಮಾಡಿ ಅವ್ರ ನೌಕರಿ ಬಂತು, ಕೆಲವೊಂದು ಇದು ಬಂತು, ಅವ್ರು ಬಹಳ ಪವಾಡಗಳನ್ನ ಮಾಡ್ಯಾರಂತ ಅವ್ರು ನಮ್ಮ ಭಕ್ತರು ಹೇಳ್ತಾರ. ನಮ್ಮ ಊರೊಳಗ ಅವ್ರು ಸಾಕಷ್ಟು ನೀರು ತೀರ್ಥ ಮಾಡ್ಯಾರ. ಮತ್ತೆ ಒಂದು ನೆಲದೊಳಗ ತಿಮ್ಮಾಪುರದೊಳಗ ಮೇಟಿಯರ್ ಹೊಲದೊಳಗ ಒಂದ್ ಅಲಾದೇವ್ರ ಪಂಚ ತೆಗೆದು ಕೊಟ್ಟಾರ. ಹೌನ್ರಿ, ಇಲ್ಲಿ ತಿಮ್ಮಾಪುರದೊಳಗ ಮೇಟಿಯವ್ರು ಅಂತ ಹೇಳಿ ಹೊಲ ಐತಲ್ರಿ, ಅಲ್ಲಿ ಮೊದಲಿನ ಯಾವ ಕಾಲದೊಳಗಿತ್ತು ಅನ್ನೋದು ಬೆಳ್ಳಿ ಪಂಚ ಇತ್ತು ಅಲಾದೇವ್ರು. ಅದು ಅಲಾದೇವ್ರನ್ನ ಅವರು ಸವಾರಿಗಳನ್ನು ಮಾಡ್ತಿದ್ರು, ಸವಾರಿ ಹತ್ತ ಅದು ಕಮ್ಮಿ ಮಾಡಿಸ್ತಿದ್ರು. ಬಹಳ ಅವ್ರೇನು ಕಂಟಿನ್ಯೂ ಪವಾಡದೊಳಗನೆ ಇರ್ತಿದ್ರು ಅವ್ರು. ಯಾಕೆ ಅವ್ರು ಒಟ್ಟಾರೆ ಇವ್ರ ಮನಿ ಅವ್ರ ಮನಿ ಅಂತಿದ್ದಿಲ್ಲ. ಆನಂದ್ ಮಾಡಿದ್ರಪ್ಪ ಅವ್ರ ಮನ್ಯಾಗ ಹೋಗಿ ಕುಂದ್ರವ್ರು, ಅಲ್ಲಿ ಏನದ ಅವ್ರ ಮನೆಯೊಳಗೆ ಏನ್ ಇದ್ದಿದ್ ಪ್ರಸಾದ ಮಾಡೋರು, ಅವ್ರಿಗೆ ಆಶೀರ್ವಾದ ಮಾಡೋರು. ಏನ್ರಿ ಹಿಂಗೆ ಅವ್ರು ಬಹಳ ದೊಡ್ಡ ಪವಾಡಗಳದಾವ ಬಿಡ್ರಿ.
ದೊಡ್ಡ ದೊಡ್ಡ ಪವಾಡ ಅದಾವ ಬಿಡ್ರಿ.
ಭಕ್ತರ ಬಾಯಲ್ಲಿ ಕೇಳಿದ್ರೆ ಡೀಟೇಲ್ಸ್ ಪೂರ್ತಿ ಆಗ್ತದೆ. ಇಲ್ಲಿ ದೇವಲಾಪುರ ಅಂತ ಬರ್ತದೆ ಇಲ್ಲಿ.
ಐತ್ರಿ.
ಆ ದೇವಲಾಪುರ ಅಲ್ಲಿ ಮಠದ ಕುದುರೆ ನಾವು ಹಳ್ಳ್ಯಾಕ್ ಹೋದಾಗ ಇದ ನಮ್ಮ ಶಿವಲಿಂಗ ಸ್ವಾಮಿಗಳು ನಮ್ಮ ತಂದೆಯವ್ರಿಗೆ, ಯಪ್ಪ ನಾವು 20-30 ವರ್ಷ ಎಲ್ಲ ಕಾಲ್ ಕಾಲಂತರ ಇಲ್ಲಿ ಉಪ್ಪಿನ ನೀರ ಬೀಳ್ತದ, ಬಾವಿ ಹೊಡೆದ್ರು ಉಪ್ಪಿನ ನೀರ, ಮತ್ತ ಹಳದಾನು ಹೊರತಿ ನೀರು ಕುಡಿಯಾಕತ್ತೀವಿ ನಾವು, ನಮಗ್ ಸಿಹಿ ನೀರು ತೋರ್ಸ ಅಂದ ಕೂಡ ಮಠದ ಕುದುರೆಗೆ ಆಶೀರ್ವಾದ ಮಾಡಿದ್ರು ಅವ್ರ ಅಪ್ಪಾರು.
ಏ ದೇವ್ರ ಮತ್ತೆ ಎಲ್ಲಿ ನೀರ್ ತೋರ್ಸಂತಾರ, ಕುಡಿ ನೀರ್ ತೋರ್ಸಂದ್ರ ಅದು ಕರಿಯಪ್ಪ ಮುತ್ಯಾರ ಕಟ್ಟಿ ಮುಂದೆ ಬಂದು ಕಾಲ್ ಕೆದ್ರಿತಿ.
ಹ್ಮ್ ಹ್ಮ್
ಈಗ ಅದ ಬೋರ ಹಾಕ್ಯಾರ, ಈಗ 30 ವರ್ಷ ಮೇಲೆ ಆತ್ರಿ, ಅದ ಬೋರಿನ ನೀರನ್ನ ಕುಡಿತಾರೆ ಈಗ ಊರೊಳಗ.
ಹ್ಮ್ ಬರೀ ಆ ಪಾರ್ಕ್ ಹೋದ್ರೆ ಕಾಲ್ ಕೆದರಿದ್ರೆ ಅಲ್ಲಿ ನೀರ್ ಐತೆ ಅಂತ ತೋರಿಸ್ದಂಗ್ರಿ ಅದು.
ಹೌದು ಹೌದು ಹೌದ್ರಿ, ಹೌದು ಹೌದು ಹೌದು.
ಏನ್ ಮಾಡ್ತಾರೆ?
ದೇವಲಾಪುರದೊಳಗ ಆ ಗ್ರಾಮದ ಹಿರಿಯರು ಏನ್ ಇದನ್ ಮಾಡಿದ್ರು ಆ ಪ್ರಕಾರ ಅದೇನು ಕಾಲ್ ಕೆದ್ರಿ ಇವತ್ತಿಗೆ ಅದೇ ನೀರ ಕುಡಿತಾರೆ.
ಹ್ಮ್ ಇವತ್ತಿನವರೆಗೂ ಆ ಗ್ರಾಮಕ್ಕ ಅದ ನೀರೇ ಕುಡಿತಾರ, ಕುಡಿಯೋ ನೀರು.
ಮತ್ತೊಂದು ಬೋರ ಯಾವ ಬಿದ್ದಿಲ್ರಿ, ಇಲ್ಲ ಇಲ್ರಿ.
ಇಲ್ಲ ಇಲ್ಲ ಬಿದ್ದಿಲ್ಲ.
ಇತಿಹಾಸ ಹಾ ಬಹಳ ಆಶ್ಚರ್ಯ ಬಿಡ್ರಿ ಏನ್ರಿ.
ಆಶ್ಚರ್ಯ ಅಲ್ರಿ. ಹ್ಮ್
ಈಗ ಮೊನ್ನೆ ಅವರ ಒಂದು 2.5 ಕಿಲೋದ ಬೆಳ್ಳಿ ಮೂರ್ತಿ ಹಾಕಿ ಬಂದಾರ ಇಲ್ಲಿ ಇದ್ರೊಳಗೆ ಬಾಗಲಕೋಟದೊಳಗೆ ಕಲ್ಯಾಣಮ್ಮ ತಾಯಿಯವ್ರದ್ದು ಏನ್ರಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಕಲ್ಯಾಣಮ್ಮ ತಾಯಿಯವ್ರಂತೂ ಬಂದ್ ದೊಡ್ಡ ಪವರ್ ಪುರುಷರು ಅವರು.
ಹ್ಮ್
ಅವರು ಜಗತ್ ಸಂಚಾರ ಮಾಡ್ಯಾರ ಏನ್ರಿ. ಕುದುರೆ ಪದರಿ ಎಲ್ಲ ದಂಡು ದರ್ಬಾರ್ ತಗೊಂಡು ಅವರು ಎಲ್ಲಾ ಕಡೆ ಸಂಚಾರ ಮಾಡಿ ಭಕ್ತರು ಉದ್ಧಾರ ಮಾಡ್ಯಾರ ಏನ್ರಿ.
ಹ್ಮ್ ಮತ್ತೇನ್ರಿ ಮಠದ ವೈಶಿಷ್ಟ್ಯಗಳು ಏನ್ರ ಜನರಿಗೆ ತಿಳ್ಸಾಕ?
ಮತ್ತೆ ಇವು ಕಾರ್ಯಕ್ರಮಗಳಂತೂ ಪ್ರತಿ ಅಮಾಸಿ ಹುಣ್ಣಿಮೆ ಮಾಡ್ತದ್ರೆ.
ಅವನ್ ಮಾಡ್ತಾರ ಬಿಡ್ರಿ. ಮತ್ರಿ
ಮತ್ತು ಭಕ್ತರಿಗೆ ಏನು ಇಲ್ಲಿ ಯಾರೇ ಬಂದ್ರು ಆಶೀರ್ವಾದ, ಅವ್ರಿಗೆ ಅನ್ನ ಪ್ರಸಾದದ್ದು ಕಟ್ಟಿ ಕೊಡೋದು, ಬೀಜ ಕಟ್ಟಿ ಕೊಡೋದು, ಮೊದಲಿನ ಸಂಪ್ರದಾಯ ಏನ್ ಮೊದಲು ಅದಾವ್ರಿ ಅವೆಲ್ಲ ಧಾರ್ಮಿಕ ಕಾರ್ಯ.
ಹ್ಮ್ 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 ಅವೆಲ್ಲ ಬಿತ್ತಬೇಕಾದ್ರೆ ಇಲ್ಲಿ ಬಂದು ಹೋಗ್ತಾರೆ, ನಿಮ್ಮ ಆಶೀರ್ವಾದ ತಗೊಂಡ್ ಹೋಗ್ತಾರ ಜನರೆಲ್ಲ.
ಹೌದು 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 ಹೌದು. ಈ ಶಿವರಾತ್ರಿಯಾಗೂ ಬೀಜ ತಗೊಂಡಿರ್ತಾರೆ, ಮನೆ ಮ್ಯಾಗನು ತಗೋತಿರ್ತಾರ.
ಹ್ಮ್ ಹ್ಮ್
ಆ ಬೀಜಗಳನ್ನು ಹೋಗಿ ಅವ್ರು ತಮ್ಮ ಇದ್ರೊಳಗ ಹೊಲ್ದಾಗ ಕೂಡಿಸಿ ತಾವು ಬಿತ್ತಾರ ಅದನ್ನು ಏನ್ರಿ.
ಹೊಲ್ದಾಗ. ಹ್ಮ್ ಅದೊಂದು ಪರಂಪರೆ ಐತಿ ಯಾವಾಗಲೂ.
ಅದೊಂದು ಪರಂಪರೆ ಯಾವಾಗ್ಲೂ ಯಾವಾಗ್ಲೂ.
ಹ್ಮ್ ಇವತ್ತು
ಮತ್ತೀಗ ಮಳೆ ಹೋತಪ್ಪ ಅಂದ್ರೆ ಬಂದ್ ಕೇಳ್ತಾರ. ಅಲ್ಲಿ ಹೋಗಿ ಸೀತಾಮನ ಹತ್ರ ಉಡಿ ತುಂಬಿ ಅಲ್ಲಿ ಗುರುಗದ್ದಿಗೆ ಅಂತ ಐತಿ ಮರಳು ಸಿದ್ಧರದು, ಅಲ್ಲಿ ಹೋಗಿ ಪೂಜೆ ಪುನಸ್ಕಾರ ಮಾಡಿ ಸಪ್ಪನ ಅನ್ನ ಆಗ ಸಪ್ಪನ್ ನುಚ್ಚ್ರಿ, ನುಚ್ಚ ಹಾಲ ಬೆಲ್ಲ ನೈವೇದ್ಯ ಮಾಡಿ ಅಲ್ಲಿ ಬೇಡ್ಕೊಂಡ್ರಪ್ಪ ಅಂದ್ರೆ ಒಂದು 2 ದಿನದ 3 ದಿನದ ಮಳೆ ಆಗ್ತದ.
ಹ್ಮ್ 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 ಇವೆಲ್ಲ ಆಗ್ಯಾವ, ಈಗೂ ಹಾಕವ್.
ಹ್ಞೂ ರೀ, ಆಗ್ಯಾವ್ರಿ ಆಗ್ಯಾವ್ರಿ. ಈಗಲೂ ಆಗ್ತಾವ್ರಿ, ಈಗಲೂ ಆಗ್ತಾವ್ರಿ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಪಂಕ್ತಿ ಸಾಗ್ ಮಾಡ್ರಾಗ ಅಡಿಗೆ ಮಾಡಿ ಊಟ ಮಾಡೋದ್ರಾಗ ಎಷ್ಟು ಉದುರತ್ತದ.
ಹ್ಮ್
ಹಂಗೆ ಮೊದಲಿನ ಒಂದು ಸಂಪ್ರದಾಯ ಏನ್ರಿ.
ಹ್ಮ್ ಬಹಳ ಆಶ್ಚರ್ಯವಾಗಿರ್ತಕ್ಕಂಥ ಅಜ್ಜರ ಪವಾಡಗಳದವ್ರು.
ಏ ಬಾಳ ಆಶ್ಚರ್ಯ. ಹೌದು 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 ಹೌದು. ಮೂಲ ಧರ್ಮದ ಮೂಲ ಪುರುಷಳ ಆಕಿ ಚಂದ್ರಮ್ ತಾಯಿನಾರೇ.
ಚಂದ್ರಮ್ಮ ತಾಯಿ.
ಚಂದ್ರಮ್ ತಾಯಿ, ಚಂದ್ರಮ್ ತಾಯಿಕ್ಕಿಂತ ಮೊದಲು ಇವ್ರು ಭೂಮಿ ಪೂಜೆ ಆದವರು.
ಹ್ಮ್ ಹ್ಮ್ ಹ್ಮ್
ಧರ್ಮರು ಭೂಮಿ ತಾಯಿನ ಪೂಜೆ ಮಾಡಿದವರು. ಅದಕ್ಕೆ ತಾಯಿ ಸೀತಿಮನಿ ಅಂತೇಳಿ ಇದು ಬ್ರಿಟಿಷರ ಒಂದು ಬಿರುದು ಕೊಟ್ಟಾರ ಅಂತ ಹೇಳ್ತಾರ ಅವ್ರು ಏನ್.
ಹ್ಮ್ ಹ್ಮ್ ಬ್ರಿಟಿಷರು.
ಹಾ, ಬ್ರಿಟಿಷರು ಇದ್ದ ಕಾಲಕ್ಕೆ ಅಲ್ಲಿನ ಶಾಹು ಮಹಾರಾಜರು ಕೊಟ್ಟಾರ.
ಹ್ಮ್ ಹ್ಮ್
ಇವ್ರು ಸುರ್ಪುರದವರು, ನಿಜಾಮ್ ಸರ್ಕಾರದವರು.
ಹ್ಮ್
ಕೆಲವೊಂದು ಮೊದಲಿನ ಏನೋ ಕಾಗದ ಪತ್ರ ಅದಾವ್ರೆ.
ಇರ್ತಾವ್ರಿ ಅವ.
ಹಾ, ಕಂಚಿನ ಕಾಗದ, ಕಂಚಿನ ಬಿಲ್ಲ ಅದ ಏನ್ರಿ.
ಹೌದು, ಇರ್ತಾವ್ರಿ.
ಜಗತ್ ಸಂಚಾರ ಮಾಡೋದಕ್ಕೆ ಮತ್ತೆ ಸಂಚಾರ ಮಾಡಾಕ ನಮಗೆ ಹೋದ್ರೆ ನಮ್ಮ ರಾಜ್ಯ ಅತಿಥಿ ಏನು ನಮ್ಮ ಕೊಡ್ತಿದ್ರಿ, ಅದನ್ನ ಈ ಧರ್ಮರ ಮಠದವ್ರಿಗೆ ಕೊಡ್ಬೇಕು, ಅವ್ರ ಕಪ್ಪು ಕಾಣಿಕೆ ಕೊಡ್ಬೇಕು ಅಂತ ಹೇಳಿ ಅದನ್ನೇನು ಒಂದು ಸಂಪ್ರದಾಯ ಅವ್ರು ಬಿಲ್ಲ ಗಿಲ್ಲ ಕೊಟ್ಟಾರ.
ಹ್ಮ್ ಹ್ಮ್ ಹ್ಮ್
ಮಠದ ಬಿಲ್ಲಗಳು ಹಾಕೊಂಡು ಕುದುರೆ ಹಿಡ್ಕೊಂಡು ಮುಂದೆ ಹೋಗ್ತಿರ್ತಾರ.
ಕೊಟ್ಟ.
ನಾವ್ ಹಿಂದೆ ಬಂಡಿ ಒಳಗೆ ಅದಾವ್ರಿ, ಅದಾವ ಅದಾವ ಬಿಲ್ಲ ಅದಾವ್ರಿ ಏನ್ರಿ.
ಈಗ ನಿಮ್ ತಾಲಿ ಅದಾವ ಬಿಲ್ಲಾವು ಹಳೆ ಕಾಲದ್ದು.
ಹಳೆ ಕಾಲದ ಇವ್ರು ಕೊಟ್ಟಿದ್ದು ನೋಡ್ರಿ, ಶಾಹು ಮಹಾರಾಜರು ಏನ್ರಿ, ಶಿವಾಜಿ ಮಹಾರಾಜರ ಮೊಮ್ಮಗನ್ ಅವ್ರು ಕೊಟ್ಟಿದ್ದು ಏನ್ರಿ.
ಹ್ಮ್ ಹ್ಮ್ ಇದಾಗಿತ್ತು ಗೆಳೆಯರೆ ಗುರುಗಳ ಒಂದು ಆಶೀರ್ವಾದ ಮತ್ತು ಈ ಮಠದ ಪರಂಪರೆಯನ್ನ ಅಜ್ಜಾರ್ ನಮಗೆ ತಿಳಿಸಿಕೊಟ್ರು. ಮುಂದಿನ ಭಾಗದಲ್ಲಿ ಅಂದ್ರ ಗುರುಗಳು ಹೇಳಿದ ಪ್ರಕಾರ ಇಲ್ಲೇ ಸೀತಾಮಾತೆ ಗಿರಿ ಐತೆ ಅಂತ. ಆ ಸೀತಾಮಾತೆ ಗಿರಿಯಲ್ಲಿ ವಾಲ್ಮೀಕಿ ಮಹರ್ಷಿಗಳು ತಪಸ್ಸು ಮಾಡಿದ್ದು ಮತ್ತು ರೇವಣ ಸಿದ್ಧ ಮಹರ್ಷಿಗಳು ತಪಸ್ಸು ಮಾಡಿದ್ದು ಮತ್ತ ಲವಕುಶರನ್ನ ಆಟವನ್ನ ಆಡಿಸಿದ್ದು ಮತ್ತು ಸೀತಾಮಾತೆಯವರು ಜಳಕ ಮಾಡಿದ್ದು, ಇದೆಲ್ಲ ಮುಂದಿನ ಭಾಗದಲ್ಲಿ ನಾವು ಎರಡನೇ ಭಾಗದಲ್ಲಿ ತೋರಿಸ್ತೀವಿ.
ತಪಸ್ಸು ಮಾಡಿದ್ದು ಜನಕ ಮಹಾರಾಜರು ಜನ್ಮ. ಹೌದು ಹೌದು.
ಇದುವರೆಗೂ ಈ ನಮ್ಮ ವಿಡಿಯೋವನ್ನ ನೋಡಿದಂತ ಎಲ್ಲರೂ ಇದು ಇಷ್ಟ ಆಗಿದ್ರಪ್ಪ ಅಂದ್ರ ಮುಂದಿನ ಭಾಗ ನೀವು ನೋಡ್ಬೇಕಂದ್ರ ಸೀತಾಮಾತೆಯ ಗಿರಿಯನ್ನು ನೋಡ್ಬೇಕಂದ್ರ ಈ ನಮ್ಮ Mitraloka ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಲೈಕ್ ಮಾಡ್ರಿ ಮತ್ತು ಕಮೆಂಟ್ ಮಾಡ್ರಿ. ನಮ್ಮ ವಿಡಿಯೋಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ನಲ್ಲಿ ಹಾಕಿ ನಮಗೆ ಅಂದ್ರೆ ಮುಂದಿನ ವಿಡಿಯೋ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಮಸ್ಕಾರ ಹೇಳಿ ಎರಡನೇ ಭಾಗಕ್ಕೆ ನಾವು ಮತ್ತಿನ್ನ ಸಂಚಾರ ಮಾಡ್ತೀವಿ. ಅದಕ್ಕೆ ಅಜ್ಜಾರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀವಿ.